ನಿಮ್ಮ ಮಕ್ಕಳಿಗೆ ಹೈಬ್ರಿಡ್ ಜೆನೆಟಿಕಲಿ ಮಾಡಿಫೈಡ್ ಅಂತ ಏನ್ ಕರಿತೀವಿ, ಹೈಬ್ರಿಡ್ ಫ್ರೂಟ್ಸ್ ಕೊಡ್ತಾ ಇದ್ದೀರಾ. ಅದು ಮೊದಲನೇ ಮಿಸ್ಟೇಕ್. ಬೇಕಾದ್ರೆ ನಾಳೆ ನಾನು ಓಟ್ ಹಾಕೋದಕ್ಕೆ ಬಳ್ಳಾರಿಗೆ ಹೋಗ್ತಾ ಇದ್ದೀನಿ. ದಾರಿಯಲ್ಲಿ ಹಂಪಿ ಅಂತ ಬರುತ್ತೆ, ನಮ್ಮೂರ ಅಲ್ಲಿಂದನೇ ಹೋಗೋದು. ಹಂಪಿಯಲ್ಲಿ ಒಂದು ಹಣ್ಣು ಬೆಳೀತಾರೆ ಸುಮಾರು ಕಾಲದಿಂದ, ಸೇಂದ್ ಆ ಸೇಂದೂರ ಏನೋ ಅಂತಾರೆ ಅದನ್ನ, ಆ ಬಾಳೆಹಣ್ಣು ಹೆಸರು. ಆ ಬಾಳೆಹಣ್ಣು ಕೊಟ್ರೆ ನಿಮ್ಮ ಮಗುಗೆ ಸ್ಟಮಕ್ ಕೋಲ್ಡ್ ಆಗಲ್ಲ. ಯಾಕೆ ಅಂತಂದ್ರೆ, ನಾನು ಲಾಜಿಕ್ ಕೇಳಿದೆ ನಿನ್ನೆ ನಿಮ್ಗೆ, ಸ್ವೀಟು ಸ್ಟಮಕ್ನ ಕೋಲ್ಡ್ ಮಾಡುತ್ತೆ, ಹುಳಿ ಸ್ಟಮಕ್ಕನ್ನ ಹೀಟ್ ಮಾಡುತ್ತೆ. ಇನ್ನೊಂದ್ಸತಿ ಹೇಳ್ತೀನಿ ನೋಡಿ, ಎಲ್ಲಾ ಸ್ವೀಟು ಸ್ಟಮಕ್ನ ಕೋಲ್ಡ್ ಮಾಡುತ್ತೆ, ಸ್ಟಮಕ್ನ ಕೋಲ್ಡ್ ಮಾಡುತ್ತೆ, ಎನಿ ಸ್ವೀಟ್ಸ್. ಹುಳಿ ಹೀಟ್ ಮಾಡುತ್ತೆ. ಅದಕ್ಕೆ ತುಂಬಾ ಜನಕ್ಕೆ ಉಪ್ಪಿನಕಾಯಿ ತಿಂದ್ಮೇಲೆ ಗ್ಯಾಸ್ಟ್ರಿಕ್ ಬರ್ತೈತೆ, ಯಾಕಂದ್ರೆ ಹುಳಿ ಅಲ್ಲ. ಸುಗಂಧಿ ಬನಾನ, ಎಸ್, ಹಂಪಿ ಹೊಸಪೇಟೆಯಲ್ಲಿ ಬೆಳೀತಾರೆ. ಆ ಸುಗಂಧಿ ಬಾಳೆಹಣ್ಣಲ್ಲಿ ಅದು ಎಷ್ಟು ಸ್ವೀಟ್ ಇರುತ್ತೋ ಅಷ್ಟು ಹುಳಿ ಇರ್ತೈತೆ, ಎಷ್ಟು ಸ್ವೀಟ್ ಇರುತ್ತೋ ಅಷ್ಟು ಹುಳಿ ಇರ್ತೈತೆ. ಅಂದ್ರೆ ಆ ಕೋಲ್ಡಿಗೆ ಆ ಹೀಟಿಗೆ ಆ ಕಫಗೆ ಆ ಪಿತ್ತಗೆ ಬ್ಯಾಲೆನ್ಸ್ ಆಯ್ತು. ಆ ಹಣ್ಣು ತಿನ್ನಿ, ಸ್ಟಮಕ್ ಸ್ಟ್ರಾಂಗ್ ಇರುತ್ತೆ, ನಿಮ್ಮ ಮಸಲ್ಸ್ ಸ್ಟ್ರೆಂಥನ್ ಆಗುತ್ತೆ, ನಿಮ್ ಬಾಡಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಮಿನರಲ್ಸ್ ಸಿಗುತ್ತೆ. ನಾವಿವತ್ತೇನು ಮಾರ್ಕೆಟಲ್ಲಿ ಬೆಳಿತಾರಲ್ಲ ನಾಟಿ ಬಾಳೆಹಣ್ಣು ಅಂತೇಳಿ, ಪಚ್ಚ ಬಾಳೆ, ಏಲಕ್ಕಿ ಬಾಳೆ, ಅದೆಲ್ಲವುದು ಹೈಬ್ರಿಡ್. ಫುಲ್ಲು ಸ್ವೀಟ್ ಇರ್ತೈತೆ. ನೀವು ಏಲಕ್ಕಿ ಬಾಳೆಹಣ್ಣು ತಿನ್ಬೇಕು, ಮಕ್ಕ ತೀಡ್ತೈತೆ ಒಂದ್ ತಿಂದ್ರೆ, ಸುಳ್ಳು ಸ್ವೀಟ್. ಅವು ಮಕ್ಕಳು ಸ್ವೀಟ್ ಇದಾವಂತ ತಗೊಂಡ್ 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 ತಿಂತಾವೆ. ನಿಮ್ಗೂ ಖುಷಿ, ನನ್ ಮಗು ತಿಂತಾ ಇದೆ, ಚೆನ್ನಾಗಿ ಬೆಳೀತತೆ, ಚೆನ್ನಾಗಿ ನ್ಯೂಟ್ರಿಷನ್ ಸಿಗ್ತತೆ ಅಂತ. ಸ್ಟಮಕ್ ಹೆವಿ ಕೋಲ್ಡ್ ಮಾಡುತ್ತೆ ನಿಮ್ ಸ್ಟಮಕ್ನ. ಸೊ ಹಾಗಾಗಿ ಫಸ್ಟು ಬಾಳೆಹಣ್ಣನ್ನ ಸ್ಟಾಪ್ ಮಾಡಿ, ನಿಮ್ಮ ಮಗು ಆರೋಗ್ಯವಾಗಿರುತ್ತೆ. ಇಲ್ಲ ಕೊಡ್ಲೇಬೇಕು ಬಾಳೆಹಣ್ಣು ಅಂತಂದ್ರೆ ಎಲ್ಲಾದ್ರೂ ಹುಡುಕೊಂಬನ್ನಿ, ನಾಟಿ ತಳಿ ಬಾಳೆಹಣ್ಣನ್ನ ಕೊಡಿ. ಯಾರಾದ್ರೂ ಫೀಲ್ ಆಗಿದ್ರಾ? ಇದು ನನ್ನ ಲಾಜಿಕ್ ಅಲ್ಲ, ಸುಮಾರು ನೂರಾರು ತಾಯಂದ್ರಿಗೆ ನಾನು ಕ್ಲಿನಿಕಲ್ಲಿ ಹೇಳಿ ಅವ್ರ ಫೀಡ್ಬ್ಯಾಕ್ ತಗೊಂಡು ಹೇಳ್ತಿರೋದು ನಿಮ್ಗೆ. ತುಂಬಾ ಜನಕ್ಕೆ ಒಂದು ನನ್ನ ಮಕ್ಕಳು ಡಾಕ್ಟರ್ ತಾಗ ಹೋದಂಗೆ ಬೆಳಿಬೇಕಂತ ಇರುತ್ತಲ್ವಾ, ನಾನು ಹೇಳ್ತಾ ಇದ್ದೀನಿ ಫ್ರೀ ಟಿಪ್ಸ್ ಫಾಲೋ ಅಪ್ ಮಾಡಿ, ವಿತ್ ಇನ್ ಒನ್ ವೀಕಲ್ಲಿ ರಿಸಲ್ಟ್ ಇರುತ್ತೆ.
ಒಂದು ಬಾಳೆಹಣ್ಣು, ಎರಡನೇದು ಸ್ಟಾಪ್ ಮಾಡ್ಬೇಕಾಗಿರೋದು ಸ್ವೀಟ್ಸ್. ಅದು biscuit, bread, rusk, cake, chocolate, ice cream ಏನನ್ನ ಇರ್ಬೋದು, ಸ್ಟಾಪ್ ಮಾಡಿ. But complete life long stop ಮಾಡಂತ ಹೇಳಲ್ಲ, ಮಗು ವಾಸಿ ಆಗೋ ತನಕ ಸ್ಟಾಪ್ ಮಾಡಿ. ಚೆನ್ನಾಗಾಯ್ತಾ, ಇಂಪ್ರೂವ್ ಆಯ್ತಾ, ಆಮೇಲೆ ಬೇಕಾದ್ರೆ ಅವಾಗ ಒಂದ್ಸತಿ ಒಂದ್ ಚಾಕ್ಲೇಟ್ ಬಿಸ್ಕೆಟ್ ಕೊಡಿ, ಬಟ್ ಬಾಳೆಹಣ್ಣು ಕೊಡ್ಬೇಡಿ. ಹೈಬ್ರಿಡ್ ಬಾಳೆಹಣ್ಣು ಮಹಾ ಮೋಸ ಅದು. ನಾನು ಯಾವಾಗಾದ್ರೂ ನಮ್ಮ ಬಳ್ಳಾರಿಗೆ ಹೋದ್ರಗಿನಾಗಿ ಒಂದು ಐದಾರು ಕೆ ಜಿ ಅನ್ನ ಸ್ವಲ್ಪ ಕಾಯಿರಂತ ತಗೊಂಬರ್ತೀನಿ ಹಣ್ಣನ್ನ, ಆ ಹಣ್ಣು ಕೊಡ್ತೀನಿ ನನ್ನ ಮಗಳಿಗೆ. ಮತ್ತೆ ಬಾಳೆಹಣ್ಣು ಅಂದ್ರೆ ಇಲ್ಲ, ಇಲ್ಲಿ ತಗೊಂಡ್ ಕೊಡಲ್ಲ. ಯಾವಾಗಾರು ಒಂದ್ಸತಿ ಕನಕ್ಪುರಕ್ಕೆ ಹೋದಾಗ ಒಬ್ರು ಒಂದು ಮಂಡಿ ಇದೆ, ಅವನ್ ತರಿಸ್ತಾನ, ಅದು ಸೇಲಂ ಬಾಳೆಹಣ್ಣು ಅಂತೇಳಿ. ಅದು ಯಾರ ಪೂಜೆಗಂತ ತಗೊಂಡೋಗ್ತಾರೆ ಸರ, ನಿಮ್ಮನ್ ಬಿಟ್ರು ಬೇರೆ ಯಾರು ತಗೊಂಡೋಗೋದಿಲ್ಲ ಅಂತ ಅವನು, ಹುಳಿ ಇರ್ತತಲ್ಲ ಅದೇ ತಿನ್ನಲ್ಲ ಅಂತೇಳಿ. ಸೊ ಹಾಗಾಗಿ ಆದಷ್ಟು ನೀವು ದೇಶಿ ತಳಿ ಹಣ್ಣು ಕೊಡ್ತಾ ಬನ್ನಿ, ಅದು ಸ್ಟ್ರೆಂತ್ ಕೊಡುತ್ತೆ. ಅದೇ ಹೈಬ್ರಿಡ್ ಹಣ್ಣುಗಳು ಕೊಡ್ತಾ ಬನ್ನಿ, ನಿಮ್ ಬಾಡಿ ವೀಕ್ ಆಗ್ತಾ ಹೋಗುತ್ತೆ.